ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ರಾತ್ರಿ ಮಲಗಿದಾಗ ಕನಸಲ್ಲಿ ದೃಷ್ಟಿನ ರೋಡಲ್ಲಿ ನೋಡಿದ್ದು ನೆನಪಾಗಿ ಅವನಿಗೆ ಸೀಮಾ ನೆನಪಾಗುತ್ತಾಳೆ. ಅವಳನ್ನೇ ನೋಡಿದ ಹಾಗಾಗುತ್ತೆ. ಪದೇ ಪದೇ ಸೀಮಾ ಮುಖ ಕಣ್ಣೆದುರಿಗೆ ಬಂದ ಹಾಗಾಗಿ ಅಮ್ಮ ಅಂತ ಕೂಗ್ತಾನೆ. ಎದ್ದು ಕೂತ್ಕೊಂಡು ನೀರು ಕುಡಿದು, ಇದೆಂಥ ಕನಸು, ನನ್ನ ಕನಸಲ್ಲಿ ಆ ಹುಡುಗಿ ಯಾಕೆ ಕಾಣಿಸ್ಕೊಂಡ್ಲು, ಅದಾದಮೇಲೆ ಸೀಮಾ ಯಾಕೆ ಬಂದ್ಲು, ಆ ಹುಡುಗಿಗೂ ಸೀಮಾಗೂ ಸಂಬಂಧ ಇದೆಯಾ, ಇದಕ್ಕೆ ಮುಂಚೆ ನಾನೆಲ್ಲಾದರೂ ಆ ಹುಡುಗಿನ ನೋಡಿದ್ದೀನಾ, ಅವಳು ಸೀಮಾ ಒಂದು ಥರ ಕಾಣಿಸ್ತಿದ್ದಾರಲ್ಲ, ಅವಳಿಗೂ ಸೀಮಾಗೂ ಎಲ್ಲಿಂದ ಹೋಲಿಕೆ, ಆ ಹುಡುಗಿ ನನ್ನ ಕನಸಲ್ಲಿ ಬಂದಿದ್ದಾಳೆ ಅಂದರೆ ನಾನೆಲ್ಲೋ ಮುಂಚೆ ಅವಳನ್ನು ನೋಡಿರಬೇಕು, ಯಾರು ಅವಳು ಅಂತ ಗೊತ್ತಾಗಲಿಲ್ಲ, ಯಾರ ಹುಡುಗಿ, ಆ ಉಳ್ಳಾಗಡ್ಡಿ ಅವಳ ಹಿಂದೆ ಯಾಕೆ ಬಿದ್ದಿದ್ದ, ಅವನ್ಯಾಕೆ ಬಳ್ಳಾರಿಗೆ ಬಂದ, ನಾನು ಅವಳನ್ನು ಉಳ್ಳಾಗಡ್ಡಿಯಿಂದ ಕಾಪಾಡಿದ್ರು ಕೊನೆ ಪಕ್ಷ ಒಂದು thanks ಆದರೂ ಹೇಳ್ಬೋದಿತ್ತಲ್ವ, ಅವಳು ನನಗೆ ಮುಖ ತೋರಿಸದೆ ಹಾಗೆ ಹೋಗಿಬಿಟ್ಲು, ನನಗೆ ಮುಖ ತೋರಿಸಬಾರ್ದಂತ ಇತ್ತಾ ಅಥವಾ ಉಳ್ಳಾಗಡ್ಡಿ ಅಂದರೆ ಭಯ ಇತ್ತಾ ಅಂತಾನೆ ದತ್ತ. ಆಗ ಬಜರಂಗಿ ಬಂದು ದತ್ತ ಅಂತಾನೆ. ಬಜರಂಗಿ ಬಾ ಅಂತಾನೆ ದತ್ತ. ಯಾಕೆ ದತ್ತ ಇನ್ನೂ ಮಲಗಿಲ್ವಾ, ನೀನು ಕೂಕ್ಕೊಂಡಾಗಾಯಿತು, ಯಾಕೆ ಕೂಕ್ಕೊಂಡೆ, ಏನಾದರೂ ಕೆಟ್ಟ ಕನ್ಸು ಬಿತ್ತಾ, ಇಲ್ಲ ಅಮ್ಮ ಏನಾದರೂ ನೆನಪಾಗ್ತಿದ್ದಾರಾ ದತ್ತ, ನಿನ್ನೆ ಕೇಳ್ತಿರೋದು, ಏನಾಯಿತು ದತ್ತ, ಏನೋ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ಯಾ, ಏನಾಯ್ತು ಹೇಳು ಅಂತಾನೆ ಬಜರಂಗಿ. ಬಜರಂಗಿ, ಇವತ್ತೊಂದು ವಿಚಿತ್ರವಾದ ದಿನ, ಏನೇನೋ ವಿಚಿತ್ರ ನಡೆದು ಹೋಯಿತು ಅಂತಾನೆ ದತ್ತ. ವಿಚಿತ್ರವಾದ ದಿನನಾ, ಏನಾಯಿತು ದತ್ತ ಅಂತಾನೆ ಬಜರಂಗಿ. ಅದು ಅಂತ ದತ್ತ ತಾನು ದೃಷ್ಟಿನ ಹುಡ್ಕೊಂಡು ಗಾಡೀಲಿ ಹೋಗ್ತಿರುವಾಗ ಒಬ್ಬಳು ಮದುಮಗಳು ಡ್ರೆಸ್ ಹಾಕ್ಕೊಂಡಿರೋ ಹುಡುಗಿ ಗಾಡಿಗೆ ಅಡ್ಡ ಬಂದಳು. ನಾನು ಕಾರಿಂದ ಇಳಿದು ಅವಳನ್ನು ಎಬ್ಬಿಸಿ, ಯಾರು ನೀನು, ಎಲ್ಲಿಗೆ ಹೋಗಬೇಕು ಅಂತ ಕೇಳಿದೆ. ಅದಕ್ಕೆ ಅವಳು ಏನೂ ಮಾತಾಡಲಿಲ್ಲ. ನಂತರ ರೌಡಿಗಳು ಎದುರುಗಡೆ ನಿಂತಿದ್ದರು. ಅವ್ರ ಜೊತೆ ಫೈಟ್ ಮಾಡುವಾಗ ಉಳ್ಳಾಗಡ್ಡಿ ಬಂದ, ಅವನಿಗೆ ಸಮ ಹೊಡೆದೆ, ಅವನ್ನ ಕಳಿಸ್ದೆ. ಆದರೆ ಆ ಹುಡುಗಿ ಮಾತ್ರ ಅಲ್ಲಿರಲಿಲ್ಲ. ಈಗ ಕನಸಲ್ಲಿ ಅವಳೇ ಬಂದಳು, ಮತ್ತು ಸೀಮಾ ಬಂದಳು, ಅವಳನ್ನು ಎಲ್ಲೋ ನೋಡಿದ ಹಾಗೆ ಅನಿಸ್ತಿದೆ ಅಂತೆಲ್ಲ ದತ್ತ ಹೇಳ್ತಾನೆ. ಹಾಗಾದರೆ ದೃಷ್ಟಿಗುಟ್ಟನ್ನು ಬಜರಂಗಿ ಕಂಡು ಹಿಡಿತಾನ? ನಿಜ ದೃಷ್ಟಿ ಮುಖ ದತ್ತಂಗೆ ಗೊತ್ತಾಗುತ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.